ಪೊಲೀಸ್ ಅಂದರೆ ಭಯವಲ್ಲ, ಭರವಸೆ. ಹೀಗಾಗಿ ಸಾರ್ವಜನಿಕರು ಪೊಲೀಸರ ಮೇಲೆ ಭರವಸೆ ಇಡಬೇಕು. ಭರವಸೆಯ ಜತೆ ಜತೆಗೆ ಹುಬ್ಬಳ್ಳಿ ಧಾರವಾಡ ನಗರ ಶಾಂತಿಯುತವಾಗಿರಲು ನೀವು ನಮ್ಮೊಂದಿಗೆ ಕೈಜೋಡಿಸಬೇಕೆಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪೊಲೀಸ್ ಆಯುಕ್ತೆ ರೇಣುಕಾ ಸುಕುಮಾರ್ ತಿಳಿಸಿದರು. ಸಿಇಐಆರ್ ಪೋರ್ಟಲ್ ಮುಖಾಂತರ ಪತ್ತೆ ಹಚ್ಚಿದ ಮೊಬೈಲ್ ಫೋನ್ಗಳನ್ನು ವಿತರಣಾ ಸಮಾರಂಭದಲ್ಲಿ ಅವರು ಮಾತನಾಡಿ, ನಗರವು ಕ್ರೈಮ್ ಫ್ರೀ ಆಗಿರಬೇಕು, ಟ್ರಾಫಿಕ್ ಪರಿಪಾಲನೆ ಆಗಬೇಕು, ಪಾದಚಾರಿಗಳು ಸುರಕ್ಷಿತವಾಗಿರಬೇಕು, ಅಲ್ಲದೆ ಸೈಬರ್ ಕ್ರೈಮ್ ನಡೆಯಬಾರದು ಅನ್ನೋದಾದರೆ ಪೊಲೀಸರ ಜತೆಗೆ ನೀವೆಲ್ಲರೂ ಕೈಜೋಡಿಸಬೇಕೆಂದು ತಿಳಿಸಿದರು. ಅದೇ ರೀತಿ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಕಳ್ಳತನವಾಗಿದ್ದ ಮೊಬೈಲ್ಗಳಲ್ಲಿ ಸುಮಾರು 30% ಮೊಬೈಲ್ಗಳನ್ನು ಪತ್ತೆ ಮಾಡಿದ್ದು, ಒಟ್ಟು 315 ಮೊಬೈಲ್ಗಳು ಸರಿಸುಮಾರು 49 ಲಕ್ಷ ಮೌಲ್ಯದ ಮೊಬೈಲ್ಗಳನ್ನು ಈ ಸಮಾರಂಭದಲ್ಲಿ ಕಳೆದುಕೊಂಡವರಿಗೆ ಹಿಂತಿರುಗಿಸುತ್ತಲಿದ್ದೇವೆ ಎಂದು ತಿಳಿಸಿದರು. ಅಲ್ಲದೆ ಸಾರ್ವಜನಿಕರು ಅಪರಾಧ ಕೃತ್ಯಗಳು ಸೇರಿದಂತೆ ಏನೇ ಘಟನೆ ನಡೆದಾಗ ಇಲಾಖೆ ನೀಡಿರುವ ಸಂಖ್ಯೆಗಳಿಗೆ ಕರೆ ಮಾಡಿ ಮಾಹಿತಿ ಹಂಚಿಕೊಳ್ಳಬೇಕು. ಹೀಗೆ ಮಾಡಿದರೆ ಅಪರಾಧ ಕೃತ್ಯಗಳನ್ನು ಮಟ್ಟ ಹಾಕುವುದು ಖಂಡಿತ ಸುಲಭವಾಗಲಿದೆ ಎಂದು ತಿಳಿಸಿದರು. ವಿಶೇಷವಾಗಿ ಮೊಬೈಲ್ ಕಳ್ಳತನವಾದಾಗ ಕೂಡಲೇ ಪೋರ್ಟಲ್ಗೆ ಭೇಟಿ ನೀಡಿ ದೂರು ದಾಖಲಿಸಬೇಕೆಂದು ಸಹ ಮನವಿ ಮಾಡಿದರು.
ಪೊಲೀಸ್ ಅಂದ್ರೆ ಭಯ ಅಲ್ಲ, ಭರವಸೆ ಅಂತ ಹೇಳಿ. ಸೊ ದಯವಿಟ್ಟು ಪೊಲೀಸ್ ಅಂದ್ರೆ ಭರವಸೆ ಇರಲಿ. ಭರವಸೆಯ ಜೊತೆ ಜೊತೆಗೆ ನಮ್ಮ ಜೊತೆ ನೀವು ಕೈ ಜೋಡಿಸ್ಬೇಕು. ಹುಬ್ಳಿ ಧಾರವಾಡ ನಗರ ಶಾಂತಿಯುತವಾಗಿ ಇರಬೇಕು, ಕ್ರೈಮ್ ಫ್ರೀ ಇರಬೇಕು, ಟ್ರಾಫಿಕ್ ಪರಿಪಾಲನೆ ಆಗಬೇಕು, ರೋಡ್ ಯೂಸರ್ ಸೇಫ್ ಆಗಿರ್ಬೇಕು, ಸೈಬರ್ ಕ್ರೈಮ್ ನಡೀಬಾರದು ಅಂತಂದ್ರೆ ನಮ್ಮ ಜೊತೆ ನೀವೆಲ್ಲರೂ ಕೈ ಜೋಡಿಸ್ಬೇಕು. ಕೈ ಜೋಡಿಸ್ತೀರಾ ಅಂತ ಹೇಳಿ ನಂಬ್ಕೊಂಡಿದ್ದೀನಿ. ಇವತ್ತು ಆಲ್ಮೋಸ್ಟ್ 49 ಲಕ್ಷ ವ್ಯಾಲ್ಯೂ ಇರುವಂತಹ 315ಕ್ಕೂ ಹೆಚ್ಚು ಮೊಬೈಲ್ ಫೋನ್ಗಳನ್ನ ನಾವು ತಮಗೆ ವಾಪಸ್ ಕೊಡ್ತಾ ಇದ್ದೀವಿ.
ಇನ್ನು ಈ ಸಮಾರಂಭದಲ್ಲಿ ಸಾರ್ವಜನಿಕರು ಕೂಡ ಪೊಲೀಸರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ತಾವು ಕಳೆದ ವರ್ಷ ಕಳೆದುಕೊಂಡಿದ್ದ ಮೊಬೈಲ್ ಸಂಬಂಧ ಠಾಣೆಯಲ್ಲಿ ದೂರು ದಾಖಲಿಸಿದ್ದೆವು, ಆದರೆ ಮೊಬೈಲ್ ಮರಳಿ ಪಡೆಯುತ್ತೇವೆ ಅನ್ನೋ ಭರವಸೆ ಇರಲಿಲ್ಲ. ಆದಾಗ್ಯೂ ಪೊಲೀಸರು ನೂರಾರು ಮೊಬೈಲ್ಗಳನ್ನು ಪತ್ತೆ ಹಚ್ಚಿದ್ದು ಮರಳಿ ಮಾಲೀಕರಿಗೆ ನೀಡುತ್ತಿದ್ದಾರೆ. ಮೊಬೈಲ್ ಮರಳಿ ಸಿಕ್ಕಿದ್ದು ಸಾಕಷ್ಟು ಸಂತಸವಾಗಿದೆ. ಮೇಲಾಗಿ ಪೊಲೀಸರ ಕಾರ್ಯಕ್ಕೂ ನಮ್ಮ ಮೆಚ್ಚುಗೆ ಇದೆ ಎಂದು ತಿಳಿಸಿದರು.
ಫೋನ್ ಕಳೆದಿತ್ತು 1.5 ವರ್ಷದಿಂದ ಪೇಪರ್ಸ್. ಆದರೆ ಈಗ ಪೊಲೀಸರು ಹುಡುಕಿ ಕೊಟ್ಟರು, ಅವರಿಗೆ ಧನ್ಯವಾದ.
ಹಾಂ ಸರ್, ನಂದು ಚಿನ್ನಪ್ಪ ಬಸವಣ್ಣಪ್ಪ ಮೊರ್ಬದ್ ಅಂತೇಳಿ. ನಮ್ಮ ಮಗಳು VB ಕಾಲೇಜಿನೊಳಗೆ ಇಂಜಿನಿಯರಿಂಗ್ ಓದ್ತಾ ಇದ್ದಾಳೆ. ಅಲ್ಲಿ ಹೋಗೋ ಹೊತ್ನ್ಯಾಗ ಆಕಿ ಮೊಬೈಲ್ ಕಳೀತು. ನಾನು ಅದು ಒನ್ ಪ್ಲಸ್, ಅದು ಆಲ್ಮೋಸ್ಟ್ 75,000 ವ್ಯಾಲ್ಯೂಯಬಲ್. ಒಂದು 3 ತಿಂಗಳಾಗಿತ್ತು. EMI ಮುಖಾಂತರ ಕೊಡಿಸಿದ್ವಿ. ಅದು ಈಗ ಸಿಕ್ತಂತೇಳಿ ನಮ್ಗೆ ಪೊಲೀಸರು ಫೋನ್ ಮಾಡಿದ್ರು. ಅದಕ್ಕೆ ನಮ್ಗೆ ಭಾಳ ಖುಷಿ ಆಯ್ತು ಸರ್.
ಒಟ್ನಲ್ಲಿ ಮೊಬೈಲ್ ಕಳೆದುಕೊಂಡು ಅದನ್ನು ಮರಳಿ ಪಡೆದುಕೊಳ್ಳುವ ಭರವಸೆಯನ್ನೇ ಕಳೆದುಕೊಂಡಿದ್ದ ನೂರಾರು ಜನರಿಗೆ ಪೊಲೀಸರು ಇಂದು ಅವರವರ ಮೊಬೈಲ್ ಮರಳಿ ನೀಡಿದ್ದು ಖಂಡಿತ ಅವರ ಮೊಗದಲ್ಲಿ ಸಂತಸ ಮೂಡಿಸಿದೆ. ಅಲ್ಲದೆ ಪೊಲೀಸರ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಮೆಚ್ಚುಗೆಯೂ ಕೂಡ ವ್ಯಕ್ತವಾಗಿದೆ. 9 live news, Hubballi.